ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನ ನಿಮ್ಮ ರಾಯಚೂರು, ಕೊಪ್ಪಳ ಪ್ಲಸ್ ಶಿಮೂಲು ಜಾಗ ಸಾಕಾಗಿಲ್ಲ, ಅದಕ್ಕೆ ಡ್ರಾಪ್ ಮಾಡಿದ್ದೀವಿ ಅಷ್ಟೇ. ಶಿಮೂಲು ಸೇರಿಸಿ ಪ್ಲಸ್ ಎನಿ DCC bank ಯಾವುದಾದ್ರೂ ಸರಿ, DCC bank plus KMFಸು plus ಯಾವುದೇ ಪತ್ತಿನ ಸಹಕಾರಿ ಸಂಘಗಳು ಅಂತ ಬರ್ತಾವಲ್ಲ, ಯಾವುದಾದ್ರೂ ಸರಿ, ಎಂಟೈರ್ ಕರ್ನಾಟಕದಲ್ಲಿ ಯಾವುದೇ ಒಂದು ಕೋಆಪರೇಟಿವ್ ರಿಲೇಟೆಡ್ ನೋಟ್ಸ್ ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಪ್ಲಸ್ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದ್ದಾವೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದ್ದಾವೆ. ನಮ್ಮ ಚಾನಲ್ ಸಂಬಂಧಪಟ್ಟಂಥವು ಯಾವ್ಯಾವ ಎಕ್ಸಾಮ್ಸಲ್ಲಿ ಎಷ್ಟೆಷ್ಟು ನೋಟ್ಸ್, ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದಾವೆ, ಎಲ್ಲ ಡೀಟೇಲ್ಸ್ ಇದೆ, ಪ್ರತಿಯೊಂದು ಡೀಟೇಲ್ಸ್ ಇದೆ. ವಿಡಿಯೋನ ಫಸ್ಟ್ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಯಾರಿಗಾರು ನೋಟ್ಸ್ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಕನ್ನಡ ಬಗ್ಗೆ ನೋಡ್ತಾ ಹೋಗೋಣ. ಏನು ಓದಬೇಕು, ಎಷ್ಟು ಓದಬೇಕು? ಸೊ 50 ಮಾರ್ಕ್ಸ್ಗೆ ಇರುತ್ತೆ ಕನ್ನಡ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? 50 ಮಾರ್ಕ್ಸ್ಗೆ ಇರುತ್ತೆ. ನೋಡ್ತಾ ಹೋಗೋಣ. ನಮ್ಮಲ್ಲಿ available ಇರ್ತಕ್ಕಂಥ notes cooperative, KMF. Cooperative ಅಂದರೆ ಅದರಲ್ಲಿ 25 ಮಾರ್ಕ್ಸು KMF ಇರುತ್ತೆ. ಈಗ ಶಿಮೂಲ್ ಬರೀತಿರೋರು KMF attend ಮಾಡ್ಕೊಳ್ರಿ. ಸಪೋಸ್ ನೀವು ರಾಯಚೂರು ಬರೀತಾ ಇರೋರು banking ಅಟೆಂಡ್ ಮಾಡ್ಕೊಳ್ರಿ. ಮಿಕ್ಕಿದ್ದು 1959 act plus 3000 question bank ಇಷ್ಟು ರೆಡಿ ಮಾಡ್ಕೊಂಡ್ರೆ, ಇಷ್ಟು ಓದಿದ್ರೆ ಕೋಆಪರೇಟಿವ್ ಪಕ್ಕಾ ಆಗ್ತೀರಾ. ಪಕ್ಕಾ ಅಂದರೆ ಪಕ್ಕಾ ಆಗುತ್ತೆ. ಪ್ಲಸ್ Kannada notes available ಇದೆ, ಪ್ಲಸ್ Constitution notes available ಇದೆ, current affairs based available ಇದೆ. ಪ್ಲಸ್ English ಮೆಟೀರಿಯಲು ಒಂದು 800+ ಹುಡುಗರಿಗೆ ಎಲ್ಲರಿಗೂ ಎಷ್ಟು ಹಾಕಿದೀವೋ ಅಷ್ಟು ಮೆಟೀರಿಯಲ್ ಎಲ್ಲರಿಗೂ ಸಪ್ಲೈ ಆಗುತ್ತೆ. ಯಾರ್ಯಾರಿಗೆ ಯಾರ್ಯಾರು ನೋಟ್ಸ್ ಪರ್ಚೇಸ್ ಮಾಡ್ತೀರೋ ಅವ್ರಿಗೆ ಹಾಕ್ಕೊಡ್ತೀವಿ ಅಂತ ಹೇಳ್ತಾ, ವಿಡಿಯೋ ಬಿಗಿನಿಂಗಲ್ಲೇ ಹೇಳ್ತೀನಿ ಎಷ್ಟು ಮೆಟೀರಿಯಲ್ available ಇದೆ ಅಂತ, ವಿಡಿಯೋ ಚೆಕ್ ಮಾಡ್ಕೊಳ್ರಿ. ಸೊ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಕನ್ನಡ ಸಿಲೆಬಸ್ ನೋಡ್ ಹೋಗೋಣ. ಕನ್ನಡ ಸಿಲೆಬಸ್ಸು ಮತ್ತು ನಿಮ್ಮ DCC banks ತುಂಬ ಕಾಲಾಗೋಗಿದ್ದಾವೆ. ನಿಮ್ಮ KMF ಅಷ್ಟೇ, ಎಂಟೈರ್ ಕರ್ನಾಟಕ ತುಂಬಾ ತುಂಬ ನೋಟಿಫಿಕೇಶನ್ಸ್ ಆಗ್ತವೆ. ಓದ್ಕೊಳ್ರಿ, ಈಗಲಿದ್ದಾನೆ ಓದ್ಕೊಳ್ರಿ. ಕಾಲಾದ್ಮೇಲೆ ಓದೋದಲ್ಲ, ಕಾಲಾದ್ಮೇಲೆ ಓದೋದಲ್ಲ. ನೋಟ್ಸ್ ಎಲ್ಲ ಹೆವಿ ನೋಟ್ಸ್ ಇರುತ್ತೆ. ತಕ್ಷಣನೇ ಅಂದರೆ ತುಂಬ ಕಷ್ಟ. ನಿಮ್ಮ ರಾಯಚೂರಿನವರು ಯಾರಿಗಾರ ಮೆಟೀರಿಯಲ್ ಬೇಕಿದ್ರೆ ತಗೊಂಡು, ನೋಟ್ಸ್ ಬೇಕಿದ್ರೆ ತಗೊಂಡು ತಕ್ಷಣನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಜನವರಿ 15 ಅಂತ ತಾತ್ಕಾಲಿಕವಾಗಿ ಒಂದು ಟೈಮ್ ಟೇಬಲ್ ಅನೌನ್ಸ್ ಆಗಿದೆ, ನಿಮ್ಮ ನೋಟಿಫಿಕೇಶನ್ ಚೆಕ್ ಮಾಡ್ಕೊಳ್ಳಿ. ಸೊ ಅಷ್ಟು ಹೇಳ್ತಾ ಕನ್ನಡ ಒಳಗಡೆ ಎಂಟ್ರಾಗೋಣ. ಕನ್ನಡ ಏನೇನು ಓದಬೇಕು ಅಂತ ಹೇಳ್ತಾ ಹೇಳ್ತಾ ಹೋಗ್ತೀನಿ ನೋಡ್ರಿ. ಕನ್ನಡ ಫಸ್ಟು ಸಾಹಿತ್ಯ, ಸಾಹಿತ್ಯ, ಸಾಹಿತ್ಯ. ಅದರಲ್ಲಿ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಅಂತೇಳಿ ಮೂರು ಇದು ಬರುತ್ತೆ. ಕವಿಕೃತಿ ವಿಚಾರ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಹುಡುಗರಿಗೆ ಅರ್ಥ ಆಗೋ ಭಾಷೆ ಹೇಳ್ಬೇಕಂದ್ರೆ, ಕವಿಕೃತಿ ವಿಚಾರ ಯಾವ್ಯಾವ ಕವಿಗಳು ಏನೇನು ಕೃತಿಗಳು ಬರೆದ್ರು ಅದ್ರ ಸಂಪೂರ್ಣವಾದಂಥ ಡೀಟೇಲ್ಸ್ ಗೊತ್ತಿರಬೇಕು. ಸಂಪೂರ್ಣವಾದಂಥ ಕಂಪ್ಲೀಟ್ ಇನ್ ಡೆಪ್ತ್ ನಾಲೆಡ್ಜ್ ಇರಬೇಕು, ಇನ್ ಡೆಪ್ತ್ ನಾಲೆಡ್ಜ್ ಇರಬೇಕು. ತದನಂತರದಲ್ಲಿ ಬರ್ತಕ್ಕಂಥದ್ದು ವ್ಯಾಕರಣ, ವ್ಯಾಕರಣ, ತದನಂತರದಲ್ಲಿ ಬರ್ತಕ್ಕಂಥದ್ದು ವ್ಯಾಕರಣ, ತದನಂತರದಲ್ಲಿ ಬರ್ತಕ್ಕಂಥದ್ದು ಭಾಷಾಭ್ಯಾಸ. ನೋಡ್ತಾ ಹೋಗೋಣ. ಮೂರು ಮೂರು ಸೆಕ್ಷನ್ಸ್ ನೋಡ್ಕೊಂಡ್ರೆ 50 ಮಾರ್ಕ್ಸ್ ಬರುತ್ತೆ, 50 ಮಾರ್ಕ್ಸ್ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟು ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆ ಫಸ್ಟು ಕನ್ನಡ ವರ್ಣಮಾಲೆ ಅ ಈ ಬರುತ್ತಲ್ಲ, ಅದು ಸಿಲೆಬಸ್ ಹೇಳ್ತಾ ಇದ್ದೀವಿ. ಇದಿಷ್ಟು ರೆಡಿ ಮಾಡ್ಕೋಬೇಕು. ಇದಿಷ್ಟು ರೆಡಿ ಮಾಡ್ಕೊಂಡ್ರೆ ಅಚ್ಚುಕಟ್ಟಾಗಿ ನಮ್ಮಲ್ಲಿ notes available ಇದೆ.
ನೀಟಾಗಿ ಯಾವ್ಯಾವ ಸೆಕ್ಷನಿಂದ ಯಾವ್ಯಾವ ಕ್ವಶನ್ಸ್ ಬರ್ತವೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತಲೂ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಯಾವ ಕ್ವಶನ್ಸ್ ಬಂದೇ ಬರ್ತವೆ, ಯಾವ ಸೆಕ್ಷನ್, ಈಗ ಈ ಸೆಕ್ಷನಿಂದ ಕ್ವಶನ್ ಬರುತ್ತೆ ಅಂದರೆ ಅದನ್ನು ಸ್ಪೆಸಿಫೈ ಮಾಡಿದ್ದೀವಿ, ಇದೇ ಸೆಕ್ಷನಿಂದ ಕ್ವಶನ್ ಬರುತ್ತೆ ಅಂತ. ಪ್ಲಸ್ ಅದನ್ನು ಸಾಲ್ವೇಷನ್ನು ಪ್ಲಸ್ ಜ್ಞಾಪನಕ್ಕೆ ಇಟ್ಕೊಳ್ಳೋದು, ಆನ್ಸರ್ಸ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಯಾವ ರೀತಿ ಟ್ಯಾಕಲ್ ಮಾಡಬೇಕು ಅದನ್ನೂ ಸಹ ಮೆನ್ಷನ್ ಮಾಡಿದ್ದೀವಿ. ಅಷ್ಟು ನೀಟಾಗಿದೆ Kannada notes. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಪ್ರತಿಯೊಂದಕ್ಕೂ ಹೆಂಗೆ ಯಾವ ರೀತಿ ಸಾಲ್ವೇಷನ್ ಯಾವ ಥರ ಮಾಡಬೇಕು, ಏನು ಬಂದರೆ ಹೆಂಗಿರುತ್ತೆ ಅಂತ ಎಲ್ಲ ಶಾರ್ಟ್ಕಟ್ ಟ್ರಿಕ್ಸ್ ಅಂತ ಹೇಳ್ತೀವಿ. ಸಿಂಪಲಾಗಿ ಹೇಳ್ಬೇಕಂದ್ರೆ ಶಾರ್ಟ್ಕಟ್ ಟ್ರಿಕ್ಸು ಪ್ರತಿಯೊಂದು ಟಾಪಿಕ್ಗೂ ಇದೆ, ಪ್ರತಿಯೊಂದು ಟಾಪಿಕಲ್ಲೂ ಶಾರ್ಟ್ಕಟ್ ಟ್ರಿಕ್ಸ್ ಇದೆ. ತಗೊಂಡು ಓದಿ. ಅವಶ್ಯಕತೆ ಇರ್ತಕ್ಕಂಥವ್ರು ಅಷ್ಟೇ ಫೋನ್ ಮಾಡಬೇಕು, ಅನ್ವಾಂಟೆಡ್ ಕಾಲ್ಸು ಮೆಸೇಜಸ್ ಮಾಡಬಾರ್ದು. ಎಲ್ಲ ದಾಖಲೆ ಸಮೇತ ಹಾಕಿದ್ದೀವಿ, ಪ್ರತಿಯೊಂದು ಚಾನಲಲ್ಲಿದೆ. ಚಾನಲ್ ಕಂಪ್ಲೀಟಾಗಿ ನೋಡಿ, ಅವಶ್ಯಕತೆ ಇದ್ದರೆ ಫೋನ್ ಮಾಡಿ, ಜಸ್ಟ್ ಒಂದು ಮೆಸೇಜ್ ಮಾಡಿದ್ರೆ ನೋಟ್ಸ್ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ, ಆಯಿತಾ. ನೆಕ್ಸ್ಟ್ ಕನ್ನಡ ವರ್ಣಮಾಲೆ, ನಾಮಪದಗಳು, ಕ್ರಿಯಾಪದಗಳು, ಲಿಂಗ, ವಚನ, ಸರ್ವನಾಮಗಳು, ಅವ್ಯಯಗಳು, ಈ ಟಾಪಿಕ್ ಮೇಲೆ ಯಾವ್ಯಾವ ಟಾಪಿಕ್ ಮೇಲೆ ಎಷ್ಟೆಷ್ಟು ಕ್ವಶನ್ ಮಾರ್ಕ್ಸ್ ಬರುತ್ತೆ ಅಂತಲೂ ಸ್ಪೆಸಿಫೈ ಇದೆ ನೋಟ್ಸಲ್ಲಿ. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಗಳು, ನೆಕ್ಸ್ಟ್ ಸಂಧಿಗಳು, ಸಮಾಸಗಳು, ಕೃದಾಂತ ಮತ್ತು ತದ್ದಿದಾಂತಗಳು, ದ್ವಿರುಕ್ತಿ, ಅನುಕರಣವ್ಯಯ, ಜೋಡು ನುಡಿಗಳು, ತತ್ಸಮ ತದ್ಭವ, ಅನ್ಯದೇಶ ಶಬ್ದಗಳು, ವಾಕ್ಯಗಳು ಮತ್ತು ಲೇಖನ ಚಿಹ್ನೆಗಳು, ವಿರುದ್ಧಾರ್ಥಕ ಪದ, ಗಾದೆ ಮಾತುಗಳು, ನುಡಿಗಟ್ಟುಗಳು, ಒಗಟುಗಳು, ಅಲಂಕಾರ, ಛಂದಸ್ಸು. ಪ್ಲಸ್ ಫಿಫ್ತಿಂದ ಟೆಂತ್ವರೆಗೂ ನಿಮ್ಮ ಕನ್ನಡ ಟೆಕ್ಸ್ಟ್ ಬುಕ್ ಇದೆಯಲ್ಲ, ಆ ಟೆಕ್ಸ್ಟ್ ಬುಕ್ಕಲ್ಲಿ ಪದಗಳ ಅರ್ಥ ಓದ್ಕೋಬೇಕು, ಪದಗಳ ಅರ್ಥ ಓದಲೇಬೇಕು, ಕೇಳ್ತಾ ಇರ್ತಾರೆ. ಇನ್ನು ಇದು ಬಿಟ್ಟರೆ ಶುದ್ಧ ರೂಪಗಳು ಅಂತ ಬರ್ತವೆ. ಕನ್ನಡ ಪರ್ಟಿಕ್ಯುಲರ್ ಶುದ್ಧ ರೂಪಗಳು, ಶುದ್ಧ ರೂಪಗಳು ಅಂದರೆ ಸ್ಪೆಲ್ಲಿಂಗ್ ಎರರ್ಸ್ ಅಂತ ಹೇಳ್ತೀವಲ್ಲ ಅದು. ಇನ್ನು ಈ ಆಂಗ್ಲ ಪದದಿಂದ ಪರ್ಯಾಯ ಪದ ಅಂತ ಕೇಳ್ತಾರೆ. ನಿಮ್ಮ ಇವು ಬರ್ತವೆ ನೋಡ್ರಿ, ಯಾವುವು ಚಾನ್ಸಲರು ಎಕ್ಸಾಂಪಲ್, ಚಾನ್ಸಲರ್ ಅದನ್ನ ಕನ್ನಡದಲ್ಲಿ ಏನಂತಾರೆ ಒಂದು ಎಕ್ಸಾಂಪಲ್ ಕೊಟ್ಟಿನಿ. ಅದೇ ಥರ ಸುಮಾರು ನೂರಾರು ಪದಗಳಿದಾವೆ, ಜ್ಞಾಪಕಕ್ಕೆ ಇಟ್ಕೊಂಡ್ರೆ ಕ್ವಶನ್ಸ್ ಬಂದೇ ಬಂದಿರ್ತವೆ. ಇನ್ನು ಹಳೆ ಕ್ವಶನ್ ಪೇಪರ್ಸ್ ಒಂದ್ಸತಿ ನೋಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ಇಲ್ಲೇ ನೋಡಿ, ಸಾಹಿತ್ಯ ಚರಿತ್ರೆ ಮತ್ತು ಕವಿ ಪರಿಚಯ ಅವಲ್ಲೇ ಹೇಳಿದ್ನಲ್ಲ, ಅದು ಕಂಪ್ಲೀಟಾಗಿ ಗೊತ್ತಿರಬೇಕು, ಕವಿ ಪರಿಚಯ ಗೊತ್ತಿರಬೇಕು, ಮುಂಚೆನೇ ಹೇಳಿದ್ದೀನಿ. ಇನ್ನು ಕನ್ನಡದ ಮೊದಲುಗಳು ಕ್ವಶನ್ಸ್ ತೆಗಿತಾ ಇರ್ತಾರೆ. ಕನ್ನಡದ ಕವಿಗಳು ಮತ್ತು ಕೃತಿಗಳು ಪಕ್ಕಾ ಗೊತ್ತಿರಬೇಕು, ಯಾವ್ಯಾರು ಯಾರ್ಯಾರು ಯಾವ್ಯಾವ ಬರ್ದಿದ್ದಾರೆ ಅಂತ. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇದ್ದರೆ ಸಾಕು. ಇನ್ನು ಪ್ರಶಸ್ತಿಗಳ ಬಗ್ಗೆ ಸ್ವಲ್ಪ ನಾಲೆಜ್ ಇದ್ದರೆ ಸಾಕು. ಇಷ್ಟು ನೋಡಿಕೊಂಡ್ರೆ ಕನ್ನಡ ಎಂಡ್ ಆಗುತ್ತೆ. ಇಷ್ಟನ್ನ ಅಚ್ಚುಕಟ್ಟಾಗಿ ನೋಡಿಕೊಂಡ್ರೆ ಎಂಡ್ ಆಗುತ್ತೆ. ಕನ್ನಡ notes ಅದ್ಭುತವಾಗಿದೆ. ನಮ್ಮಲ್ಲಿ Kannada notes ಅದ್ಭುತವಾಗಿದೆ. ಅದರಲ್ಲೂ ವ್ಯಾಕರಣ ಸಂಪೂರ್ಣವಾಗಿ ಸಿಂಪ್ಲಿಫೈ ಮಾಡಿದ್ದೀವಿ. ಕಂಪ್ಲೀಟ್ ಸಿಂಪ್ಲಿಫೈಡ್ ಅರ್ಥ ಆಗ್ತಿದೆಯಾ? ಕಂಪ್ಲೀಟ್ ಶಾರ್ಟ್ಕಟ್ ಟ್ರಿಕ್ಸು ಅದರಲ್ಲಿದ್ದಾವೆ, ಕಂಪ್ಲೀಟ್ ಆಗಿದ್ದಾವೆ. ಎಲ್ಲಿಂದ ಬರುತ್ತೆ ಕ್ವಶನ್ಸ್ನ, ಎಲ್ಲಿಂದ ತೆಗಿತಾರೆ, ಯಾವುದನ್ನ ಹೆಂಗೆ ಓದಬೇಕು, ಎಲ್ಲ ಡೀಟೇಲ್ಸು ಇದೆ, ಕಂಪ್ಲೀಟ್ ಆಗಿದೆ. ಯಾವ ಟೆಕ್ಸ್ಟ್ ಬುಕ್ಕಲ್ಲೂ ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿಲ್ಲ. ಶಾರ್ಟ್ಕಟ್ ಟ್ರಿಕ್ಸ್ನ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ವಿ, ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅಂತ. ಸೊ ಅಚ್ಚುಕಟ್ಟಾಗಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ತಗೊಂಡು ಓದ್ಕೊಳ್ಳಿ. ನಮ್ಮಲ್ಲಿ available ಇರ್ತಕ್ಕಂಥದ್ದು cooperative plus constitution plus Kannada ಮೂರು available ಇದೆ. GK preparation ಅಂತಲ್ಲಿದೆ. ಫಸ್ಟ್ ಇದಿಷ್ಟನ್ನು ಮುಗಿಸಿ. Cooperative ಅಂದರೆ 75 ಮಾರ್ಕ್ಸ್ ಕವರ್ ಆಗುತ್ತೆ. ನಿಮ್ಮ Constitution ಅಂದರೆ 25 ಮಾರ್ಕ್ಸ್ ಕವರ್ ಆಗುತ್ತೆ. ಇಲ್ಲೇ 100 ಆಗುತ್ತೆ. ಅರ್ಥ ಆಗ್ತಿದೆಯಾ? ಇನ್ನು ಕನ್ನಡ ಅಂದರೆ 150, ಇನ್ನು 50 ಮಾರ್ಕ್ಸ್ ಬರುತ್ತೆ. ಒಟ್ಟು 150 ಮಾರ್ಕ್ಸ್ ಇಲ್ಲೇ ಕವರ್ ಅಪ್ ಆಗುತ್ತೆ. English ಫ್ರೀ ಮೆಟೀರಿಯಲು ಎಲ್ಲರಿಗೂ ಒಂದು 800+ ಮೆಂಬರ್ಸ್ಗೆ ಹಾಕಿದ್ದೀವಿ. ಅಷ್ಟು ಮೆಟೀರಿಯಲ್ ಫ್ರೀ ಇರುತ್ತೆ. ಎಷ್ಟು ಫ್ರೀ ಇದೆ ಅಂತ antonyms, synonyms, idioms, phrases, one word substitution, suffix, prefix ಅದೆಲ್ಲ ಕವರ್ ಆಗಿದೆ. ಹ್ಯಾಂಡ್ ರಿಟನ್ ನೋಟ್ಸು ಅದೊಂದನ್ನು ಮಾತ್ರ PDF free ಹಾಕ್ಕೊಡ್ತೀವಿ. ಮಿಕ್ಕಿದೆಲ್ಲನೂ ಪರ್ಚೇಸ್ ಮಾಡಿ ಓದ್ಕೊಳ್ಳಿ. ಪರ್ಚೇಸ್ ಮಾಡಿ, ಯಾರಿಗೆ ಅವಶ್ಯಕತೆ ಇದೆ ಪರ್ಚೇಸ್ ಮಾಡಿ ಓದ್ಕೊಳ್ಳಿ. ನೋಟ್ಸ್ ಅದ್ಭುತವಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದ್ದಾವೆ, ಯಾವ್ಯಾವ ಎಕ್ಸಾಮ್ಸಲ್ಲಿ ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದಾವೆ ಅಂತ ಡೀಟೇಲ್ ಆಗಿದೆ. ಫಸ್ಟ್ ಆ ವಿಡಿಯೋಸ್ನ ನೋಡಿ. ಫಸ್ಟ್ ಕಾಲು ಮೆಸೇಜ್ ಮಾಡಲಿಕ್ಕಿಂತ ಮುಂಚೆ ವಿಡಿಯೋಸ್ನ ದಯವಿಟ್ಟು ನೋಡಿ, ಕಂಪ್ಲೀಟ್ ಆಗಿದೆ, ಅದನ್ನು ನೋಡಿ. ಅದಾದ ನಂತರದಲ್ಲಿ ನೋಟ್ಸ್ ಅವಶ್ಯಕತೆ ಇದೆ ಅಂತ ಯಾರಿಗಾರು ಅನ್ಸಿದ್ರೆ ಮಾತ್ರ ಕಾಲ್ ಮಾಡಿ. ಒಳ್ಳೇದಾಗಲಿ. ಕಾಲು ಅವಶ್ಯಕತೆ ಇಲ್ಲ, ಮೆಸೇಜ್ ಮಾಡಿದ್ರು ಸಾಕು, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ಯಾವ್ದಾದ್ರು ಮತ್ತೆ ನಿಮ್ಮ KPSC KEA ನೂರಾರು ನೋಟಿಫಿಕೇಶನ್ಸ್ ಆಗ್ತವೆ. ತುಂಬ ನೋಟಿಫಿಕೇಶನ್ಸ್ ಬ್ಯಾಲೆನ್ಸ್ ಇದ್ದಾವೆ, ತುಂಬ ಅಂದರೆ ತುಂಬ ನೋಟಿಫಿಕೇಶನ್ಸ್ ಬ್ಯಾಲೆನ್ಸ್ ಇದ್ದಾವೆ. ಎಲ್ಲ ಒಂದೊಂದೇ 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 ಕಾಲಾಗ್ತಾ ಹೋಗ್ತವೆ. PC, PSI, FDA, SD ಎಲ್ಲ ಆಗ್ತವೆ. ದಯವಿಟ್ಟು ಇವತ್ತಿಂದಲೇ ಓದಿ. ನಿಮ್ಮ DCC ಬ್ಯಾಂಕ್ಸಲ್ಲಿ ತುಂಬ ನೋಟಿಫಿಕೇಶನ್ಸ್ ಇದ್ದಾವೆ. DCC banks plus KMF ತುಂಬ ಹೆವಿ ನೋಟಿಫಿಕೇಶನ್ಸ್ ಇದ್ದಾವೆ, ಹೆವಿ ನೋಟಿಫಿಕೇಶನ್ಸ್ ಇದ್ದಾವೆ. ಸೊ ಕಾಲಾಗೋವರೆಗೂ ಕಾಯಕ್ಕೆ ಹೋಗ್ಬಿಡಿ, ಯಾವುದೇ ಕಾರಣಕ್ಕೂ ಕಾಲಾಗೋವರೆಗೂ ಕಾಯಕ್ಕೆ ಹೋಗ್ಬಿಡಿ. ಮಿನಿಮಮ್ 3 ಮಂತ್ಸ್ ಬೇಕೇ ಬೇಕು ಓದಲಿಕ್ಕೆ. ಮಿನಿಮಮ್ ಒಂದು 10 to 12 hours work ಮಾಡಿದ್ರೆ. ಸೊ ಅದಕ್ಕೋಸ್ಕರ ಈಗ ರಾಯಚೂರು ಒಳ್ಳೆ ಪೋಸ್ಟ್ ಇದೆ, ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಕಾಲ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಅಪ್ಲೈ ಮಾಡಿ. ಒಳ್ಳೆ ಪೋಸ್ಟ್, ಒಳ್ಳೆ ಪೋಸ್ಟು, ಎಲ್ಲರೂ ಅಪ್ಲೈ ಮಾಡಿ ಓದ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.